Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ನವೆಂಬರ್ ಇಪ್ಪತ್ತೊಂದಕ್ಕೆ ಮಾರುತ ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಮಾರುತ ಅಂತ ಬಂದ ತಕ್ಷಣ ಈ ಸಿನಿಮಾದ ನಿರ್ದೇಶಕರು, ಈ ನಿರ್ದೇಶಕರು ಮುಟ್ಟಿದ್ದೆಲ್ಲ ಚಿನ್ನ, ಮಾಡಿದ ಅಷ್ಟೂ ಸಿನಿಮಾಗಳು ಹಿಟ್ಟು. ಎಷ್ಟೇ ಸಲ ಆ ಸಿನಿಮಾಗಳನ್ನು ನೋಡಿದ್ರೂ ಕೂಡ ಆ ಸಿನಿಮಾದಲ್ಲಿ ನಮಗೊಂದು ಸಂದೇಶ ಪಕ್ಕ. ಈ ಸಿನಿಮಾದಲ್ಲೂ ಕೂಡ ನಮಗೆ ಆ ಸಂದೇಶ, ಒಂದು ಅದ್ಭುತವಾದ ಸಂದೇಶವನ್ನು ಕೊಡೋದಕ್ಕೆ ನಮ್ಮ ಪ್ರೀತಿಯ ನಿರ್ದೇಶಕರು ಕಲಾ ಸಾಮ್ರಾಟ್ ಡಾಕ್ಟರ್ ಎಸ್ ನಾರಾಯಣ್ ಸರ್ ಅವರು ಬರ್ತಾ ಇದ್ದಾರೆ. ಹಾಗಾದ್ರೆ ಮಾರುತ ಸಿನಿಮಾದಲ್ಲಿರುವಂತಹ ಅಂತಹ ಸಂದೇಶ ಏನು? ಹಾಗಾದ್ರೆ ಸಿನಿಮಾ ಹೇಗಿರುತ್ತೆ? ನಾವು ಮಾರುತ ಸಿನಿಮಾವನ್ನ ಥಿಯೇಟರ್ಗೆ ಹೋಗಿ ಯಾಕೆ ನೋಡಬೇಕು? ಹೀಗೆ ಹಲವು ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಎಸ್ ನಾರಾಯಣ್ ಸರ್ ಇರ್ತಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ sir?
First class, super, thank you.
Sir, ನೀವು ಇಂಡಸ್ಟ್ರಿಗೆ ಕೊಟ್ಟಂತ ಕೊಡುಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿಯವರೆಗೂ ಕೂಡ ಅದ್ಭುತ ಸರ್. ನೀವು ಕೊಟ್ಟಂಥ ಅಷ್ಟು ಸಿನಿಮಾಗಳು ಕೂಡ ಅತ್ಯದ್ಭುತ. ಎಲ್ಲ ಸ್ಟಾರ್ಗಳಿಗೂ ಸಿನಿಮಾ ಮಾಡಿದವರು. ನಿಮ್ಮ ಸಿನಿಮಾಗಳನ್ನು ಎಷ್ಟು ಸಲ ನೋಡಿದ್ರೂ ಕೂಡ ನಮಗೆ ಬೋರ್ ಆಗೋದಿಲ್ಲ. ನಾನು ಹುಟ್ಟೋ ಮುಂಚೆ ನೈಂಟಿ ಟೂ ಅಲ್ಲಿ ನೀವು ಸಿನಿಮಾ ಮಾಡಿದ್ದೀರಾ ಅಂದ್ರೆ ಇವತ್ತು ನಮಗೆ ಒಂದು ಖುಷಿ, ನಿಮ್ಮ ಜೊತೆ ಕೂತ್ಕೊಂಡು ನಿಮ್ಮನ್ನ ಪ್ರಶ್ನೆ ಮಾಡ್ತಿದೀವಿ ಅನ್ನೋದು ನಮಗೊಂಥರ ಹೆಮ್ಮೆ ಅನಿಸ್ತಾ ಇದೆ ಸರ್. ಮಾರುತ ಸಿನಿಮಾದಲ್ಲೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಹೊತ್ಕೊಂಡು ಬರ್ತಾ ಇದ್ದೀರಾ. ಇಪ್ಪತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್. ನಿಮ್ಮ ಮೊದಲ ರಿಯಾಕ್ಷನ್?
ನೀವಾಗಲೇ ಕೇಳಿದ್ರಿ, ತುಂಬ ಸಿನಿಮಾಗಳು ಮಾಡಿದಿರಿ, ಸಿನಿಮಾಗಳೆಲ್ಲ ಚೆನ್ನಾಗಿ ಹೋಗಿದೆ. ಚೆನ್ನಾಗಿ ಹೋಗಿರೋ ಸಿನಿಮಾದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ಅದೇ ಸತ್ಯ ಅಷ್ಟೇ.
ನಿಮ್ಮಿಂದಲೇ ಸಾಧ್ಯ ಅಲ್ಲ ಸರ್?
ಇಲ್ಲ, ಅದೇನೆ ಅದೇನೆ ನಾವು ಈಗ ಸೂಪರ್ ಹಿಟ್ ಸಿನಿಮಾಗಳು ಆಯಿತು, ಅದರಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು.
ಹ್ಮ್
ಇದೆಲ್ಲ ನನ್ನ ಅದೃಷ್ಟ. ಇದು ನನ್ನ ಐವತ್ತು ಒಂದನೇ ಸಿನಿಮಾ.
ಹ್ಮ್
ತುಂಬ ಒಳ್ಳೆ ಕಂಟೆಂಟ್ ಇದು. ನನಗೆ ಆ್ಯಕ್ಚುಲಿ ಈ ಈ ಕಂಟೆಂಟ್ ಕೇಳ್ತಿದ್ದಾಗೇ ನನ್ನ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂದರೆ ಇವತ್ತಿನ ದಿವಸ ನಾವು ಮೊಬೈಲ್ ಬಿಟ್ಟು ಬದುಕೋದೇ ಇಲ್ಲ, ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ.
ಹ್ಮ್ ಖಂಡಿತ.
ಜೋಬಲ್ಲಿ ದುಡ್ಡಿಲ್ಲ ಅಂದರೂ ಗೊತ್ತಾಗಲ್ಲ ನಮಗೆ, ಏ ಇತ್ತಾ ದುಡ್ಡು ಕಳೆದೋಯ್ತಾ ಅಂತ.
ಹ್ಮ್ ಹ್ಮ್
ಬಟ್ ಮೊಬೈಲ್ ಮಿಸ್ ಆಗಿಬಿಟ್ರೆ ಹುಚ್ಚಾಗ್ಬಿಡ್ತಾನೆ ಇವತ್ತು ಮನುಷ್ಯ. ಆ ರೇಂಜ್ಗೆ ಮೊಬೈಲು ಮನುಷ್ಯನ ಆವರಿಸ್ಕೊಂಡಿದೆ. ಯಾಕೆ ಅಂಥದ್ದೇನಿದೆ ಮೊಬೈಲ್ ಒಳಗಡೆ?
ಹ್ಮ್
ಬರೀ ನಂಬರ್ಗಳ ಅಲ್ಲ, ಅದನ್ನು ಬಿಟ್ಟು ಇನ್ನೇನೋ ಇದೆ. ಅದರ ಒಳಗಡೆ ಮನುಷ್ಯ ಕಳೆದೋಗ್ತಾ ಇದ್ದಾನೆ, ಮುಳುಗೋಗ್ತಾ ಇದ್ದಾನೆ, ಜಗತ್ತೇ ಮರ್ತು ಹೋಗ್ತಾ ಇದೆ ಅವನಿಗೆ. ಆ ಈ ಥರದ್ದೊಂದು ಪ್ರಕ್ರಿಯೆಯಲ್ಲಿ ತುಂಬ ಕಳೆದು ಹೋಗ್ತಿರೋರು ಯಾರಪ್ಪ ಅಂದರೆ ಯುವಕರು.
ಹ್ಮ್ ಹೌದು ಸರ್.
ಇವತ್ತಿನ ಯುವಕರು ಅವರ ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡೋದಕ್ಕೆ ಸಮಯನ ಇಟ್ಕೊಳ್ಳದೆ ಆ ಎಲ್ಲ ಸಮಯನ ಮೊಬೈಲ್ಗಳ ಜೊತೆಯಲ್ಲಿ. ನೀವು ಬೇಕಾದ್ರೆ ನೋಡಿ, ಒಂದು ಮಾಹಿತಿ ಪ್ರಕಾರ ನನಗೆ ಬಂದಿದ್ದು, ಈ ಯುವಕರ ಸಂಖ್ಯೆ ನಮ್ಮ ದೇಶದಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಮಧ್ಯರಾತ್ರಿವರೆಗೂ ಅವರು ಮೊಬೈಲಲ್ಲಿರ್ತಾರೆ.
ಹ್ಮ್
ಹಾಗಾದರೆ ಮೊಬೈಲಲ್ಲಿ ಅವರ ಚಟುವಟಿಕೆಗಳು ಏನು ಅನ್ನೋದು ಬರುತ್ತೆ.
ಏನು? ಹೌದು.
ಏನು ಮಾಡ್ತಾರೆ, ಏನು ನೋಡ್ತಾರೆ, ಎಷ್ಟು ನೋಡ್ಬೋದು, ದಿನ ನೋಡ್ತಾರೆ, ಅಡಿಕ್ಷನ್ ಅದು. ನೀವು ಒಂದಿನ ಮೊಬೈಲ್ ಕಿತ್ಬಿಟ್ಟು ಹೋಗಿ ಮಲ್ಕೋ ಹೋಗಿ ಒಂದು ಬೆಡ್ರೂಮ್ ಕಳಿಸಿದ್ರೆ ಖಂಡಿತ ಅವ್ನು ಮಲ್ಗಲ್ಲ ಅವನು.
ಹ್ಮ್
ಆ ರೀತಿ ಹೇಗೆ ಒಂದು ಧೂಮಪಾನ, ಮದ್ಯಪಾನ, ಆಮೇಲೆ ಈ ಮಾದಕ ವಸ್ತು ಇವುಗಳಿಗೆ ಅಡಿಕ್ಟ್ ಆಗಿಬಿಟ್ಟು ಹೇಗೆ ಜನ ತಮ್ಮ ಜೀವನನ ಹಾಳು ಮಾಡ್ಕೋತಾ ಇದ್ದಾರೋ, ಅದಕ್ಕಿಂತಲೂ ಮಾರಕವಾದಂಥದ್ದು ಈ ಮೊಬೈಲ್ ರೋಗ.
ಹ್ಮ್ ಹ್ಮ್ ಹೌದು ಸರ್.
ಇದರಲ್ಲಿ ಭಾಳ ಸೂಕ್ಷ್ಮವಾದ ವಿಚಾರ ಇತ್ತು, ಅದನ್ನು ನಾನು ತಗೊಂಡೆ.
ಹ್ಮ್
ಏನಪ್ಪ ಅಂತ ಹೇಳಿದ್ರೆ, ಈಗ ಚಾಟಿಂಗ್ ಶುರುವಾಗುತ್ತೆ.
ಹ್ಮ್
ನಾವೇನು ಮಾಡ್ತೀವಿ, ಚಾಟ್ ಮಾಡ್ತೀವಿ. ಯಾರ ಜೊತೆ? ಯಾರೋ ಚಾಟ್ ಮಾಡ್ತಾರೆ.
ಹ್ಮ್
ಈಗ ನನಗೇನೆ, ನಾನು ನಾನು ಯೂಶ್ವಲ್ ಚಾಟಿಂಗ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಮ್
ನನಗೆ ಮೆಸೇಜ್ಗಳು ಬರುತ್ತೆ. ಹೆಂಗೆ ಮೆಸೇಜ್ ಬರುತ್ತೆ? ನಿಮ್ಮ ಸಿನಿಮಾ ಚೆನ್ನಾಗಿದೆ ಸರ್, ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಸರ್, ನೀವು ಆ ಸಿನಿಮಾ ಭಾಳ ಚೆನ್ನಾಗಿದೆ ಸರ್, ಆ ಸಾಂಗ್ ಚೆನ್ನಾಗಿದೆ, ಎಲ್ಲ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ತುಂಬ ಜನ ಯಾರೋ ವಿಶ್ ಮಾಡ್ತಾರೆ, ಸರ್ ನಿಮ್ಮ ಸಿನಿಮಾ ಒಳ್ಳೇದಾಗಲಿ ಅಂತ.
ಹ್ಮ್
ಅವ್ರಿಗೆ ನಾನು ರಿಯಾಕ್ಟ್ ಮಾಡ್ತೀನಿ, because ಅವ್ರು ಯಾವ ಒಳ್ಳೆ ದೃಷ್ಟಿಯಿಂದ ಮಾಡಿರ್ತಾರೆ.
ಹ್ಮ್
ಈ ಥರ ಚಾಟಿಂಗ್ಗಳು ಶುರು ಆಗುತ್ತಲ್ಲ, ಆರಂಭ ಆಗೋದು ಒಳ್ಳೆ ರೀತಿಯಿಂದ, ಅದು ಹೋಗಿ ತಲುಪೋದು ಎಲ್ಲಿ
ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಿಲ್ಲ. ಅದು ಪ್ರಮುಖವಾಗಿ ಹೆಣ್ಣು ಮಕ್ಕಳು, ವಯಸ್ಸಿನ ಹೆಣ್ಣು ಮಕ್ಕಳು, ಅವರು ಯಾರೋ ಗುರುತು ಪರಿಚಯ ಇಲ್ಲದವ್ರ ಜೊತೆಯಲ್ಲಿ ಚಾಟಿಂಗ್ ಚಾಟ್ ಮಾಡ್ತಾ ಇರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮಾತು ಸ್ನೇಹ ಸ್ನೇಹ ಶುರುವಾಗುತ್ತೆ, ಕುಶಲೋಪಚಾರಿ.
ಹ್ಮ್
ಅವ್ರ ಬರ್ತಡೇಗೆ ಇವ್ರು ವಿಶ್ ಮಾಡ್ತಾರೆ, ಇವ್ರ ಬರ್ತಡೇಗೆ ಅವ್ರು ವಿಶ್ ಮಾಡ್ತಾರೆ. ದಿನನಿತ್ಯ. ಒಂದಿನ ಬರಲಿಲ್ಲ ಅಂದ್ರೆ ಎಲ್ಲೋ I miss you ಅಂತ.
ಹ್ಮ್ ಹ್ಮ್
ಅವನು ಯಾರೋ ಒಂದು ಗೊತ್ತಿಲ್ಲ, ಅವನ ಮುಖ ನೋಡಿರಲ್ಲ.
ಹೌದು.
I miss you, I miss you, one fine day I love you start ಆಗುತ್ತೆ.
hmm ಖಂಡಿತ.
ಆ ಮಿಸ್ you ಅನ್ನೋದು ಲವ್ you start ಆಗುತ್ತೆ.
ಹ್ಮ್ ಹ್ಮ್
ಅವನೇನು ಮಾಡ್ತಾನೆ, ಗ್ಯಾಪ್ ಕೊಟ್ಟು ನೋಡ್ತಾನೆ, ಅವಳು ನನ್ನನ್ನು ಫಾಲೋ ಮಾಡ್ತಿದ್ದಾಳಾ, ನಾನು ಅವಳಿಗೆ ಇಷ್ಟ ಆಗ್ತೀನ, ಗ್ಯಾಪ್ ಕೊಟ್ಟು ನೋಡ್ತಾನೆ.
ಹ್ಮ್ ಹ್ಮ್
ಆ ಗ್ಯಾಪಲ್ಲಿ ಅವಳ ಭಾವನೆಗಳು ಹೇಗಿರುತ್ತೆ ಅನ್ನೋದನ್ನು ಗಮನಿಸ್ಕೊಂಡು ಆಕೆನ ಅವನು ಗಾಳ ಹಾಕ್ತಾನೆ.
ಹ್ಮ್ ಹ್ಮ್ ಹೌದು ಸರ್.
ಅವಳೇನು ಮಾಡ್ತಾಳೆ, ಅವನ ಮೋಡಿ, ಅವನ ಅಪ್ರೋಚ್ ಆಗೋ ರೀತಿಗೆ ಆ ಮೋಡಿಗೆ ಮರಳೋ ಮರಳಾಗಿ ಮರೆತು ಇಲ್ಲಿ ಬಂದು ಶರಣಾಗ್ತಾಳಲ್ಲ, ಆ ಶರಣಾಗೋ ಸಂದರ್ಭ ತನ್ನ ಹಿಂದೆ ಒಂದು ಪರಿವಾರ ಇದೆ, ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಗೆಳೆಯರು, ಇದನ್ನೆಲ್ಲ ಮರೆತು ಏಕ ವ್ಯಕ್ತಿಯ ಮೇಲೆ ಆಕೆ ಗಮನ ಹೋಗುತ್ತೆ.
ಹ್ಮ್ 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 ಹ್ಮ್
ಒನ್ ಫೈನ್ ಡೇ ಆತ ಏನು ಹೇಳ್ತಾನೆ, ನಾನು ನಿನ್ನ ನೋಡಬೇಕು, ನೀನು ನೋಡಲೇಬೇಕು, I love you, ನನ್ನ ಜಗತ್ತೇ ನೀನು, ಹೀಗೆಲ್ಲ ಅನ್ಕೊಂಬಿಟ್ಟು ಅವಳು ನಮ್ಮ ಮೆಸ್ಮರಿಸಮ್ ಮಾಡಿದಾಗ ಅವಳು ಏನು ಮಾಡ್ತಾಳೆ, ನಾನು ನೀನು ನೋಡಬೇಕು, ಎಲ್ಲಿ ಸಿಗ್ತೀಯ ಅಂದರೆ ಅವನೊಂದು ಜಾಗ ಹೇಳ್ತಾನೆ.
ಹ್ಮ್ ಫೋಟೋ ಕಳಿಸು. ಹ್ಮ್ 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 ಹ್ಮ್
ಎಲ್ಲಿ ಜಾಗ ಅದು? ಆಕೆ ಇರೋ ಜಾಗಕ್ಕೂ ಅವನಿರೋ ಜಾಗಕ್ಕೂ ನೂರಾರು ಕಿಲೋಮೀಟ್ರ್ ದೂರ.
ಹ್ಮ್ ಹ್ಮ್
ಕರೀತಾನೆ, ಹೊರಟೋಗ್ಬಿಡ್ತಾರೆ ಇವರು.
ಹ್ಮ್ ಹೌದು ಸರ್.
ನೋಡಿ, ಜನ್ಮ ಕೊಟ್ಟ ತಂದೆ, ಜೀವ ಕೊಟ್ಟ ತಾಯಿ, ಒಡಹುಟ್ಟಿದ ಅಣ್ಣ ತಮ್ಮ, ಬಂಧು ಬಳಗ, ಆಸ್ತಿ ಪಾಸ್ತಿ ಎಲ್ಲ ಕಿತ್ತು ಎಸ್ದುಬಿಟ್ಟು ಅವ್ನು ಯಾವನ್ನೋ ಗುರುತು ಪರಿಚಯ ಇಲ್ಲದೆ ಅವ್ನು ಕರೆದು ಅಂದ್ಬಿಟ್ಟು ಓಡ್ ಒಂದೇ ಓಟ.
ಹ್ಮ್ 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 ಹೌದು.
ಆಯಿತಾ? ಹೋದ್ಮೇಲೆ ಏನಾಯಿತು? ಅವನೇನು ನಿಜವಾಗ್ಲೂ ನಿಮ್ಮ ಲವ್ವರ, ನಿನ್ನ ಪ್ರೀತಿ ಮಾಡ್ತಾನ, ನಿನ್ನ ಮದುವೆ ಮಾಡ್ಕೊಂಡು ಅವಳು ನಿನ್ನ ಜೊತೆ ಸಂಸಾರ ಮಾಡಿ ಹೊಸ ಬದುಕು ಕಟ್ಕೊಡ್ತಾನ, ಅವನ ಜೊತೆಯಲ್ಲಿ ನೀನು ಸ್ವರ್ಗ ಕಾಣ್ತೀಯೇನೋ? ಇಲ್ಲ. ಇದೊಂದು ದೊಡ್ಡ ಸ್ಕ್ಯಾಮ್, ದೊಡ್ಡ ವ್ಯೂಹ ಇದು.
ಹೌದು.
ಈ ವ್ಯೂಹ ಏನು ಮಾಡ್ತಾ ಇದೆ ಅಂದರೆ, ಅವರು ಹೆಣ್ಮಕ್ಳನ್ನು ವ್ಯಾಪಾರಕ್ಕೆ ತೊಗೊಂಡೋಗ್ತಾರೆ.
ಹ್ಮ್
ವ್ಯಾಪಾರಕ್ಕೆ ತೊಗೊಂಡೋಗ್ಬೇಕಾದ್ರೆ ಹೆಣ್ಮಗು ಮುದ್ದಾಗಿರಬೇಕು.
ಹ್ಮ್
ಮುದ್ದಾಗಿರೋ ಹೆಣ್ಮಗುನ ಅವನು ತೊಗೊಂಡು ವ್ಯಾಪಾರಕ್ಕೆ ಇಡ್ತಾನೆ, ವ್ಯಾಪಾರ ಮಾಡ್ತಾನೆ. ವ್ಯಾಪಾರ ವ್ಯಾಪಾರ ಸೆಟ್ ಆಯಿತು ಇವನಿಗೂ ಅವನಿಗೂ ಅಂತ ಹೇಳಿದ್ರೆ ಈಕೆನ ಕರ್ಸ್ಕೊತಾನೆ.
ಹೌದು ಹೌದು
ಕರ್ಸ್ಕೊಂಡು ಸ್ವಲ್ಪ ದಿನ ಅವಳ ಜೊತೆಯಲ್ಲಿ ದೈಹಿಕ ಸಂಪರ್ಕ ಮಾಡಿ ಆ ಅವನಿಗೆ ಸಿಗಬೇಕಾದ ಎಲ್ಲ ಸಂತೋಷ ಸುಖ ಸಿಕ್ಕಿದ ನಂತರ ಒಂದು ಫೈನ್ ಡೇ ಅವನು ಅಲ್ಲಿಂದ ಹೊರಟೋಗ್ತಾನೆ.
ಹ್ಮ್ ಹ್ಮ್ ಹೌದು.
ಇವಳು ಏಕಾಂಗಿ ಆಗ್ತಾಳೆ. ಇವಳು ಏಕಾಂಗಿ ಆದಾಗ ಈಗ ಅವಳು ಏನು ಮಾಡಬೇಕು? ವಾಪಸ್ ಮನೆಗೆ ಬರೋ ಹಾಗಿಲ್ಲ.
ಖಂಡಿತ.
ಯಾವ ಮುಖ ಹೊತ್ಕೊಂಡು ಬರ್ತಾಳೆ?
ಸಾಧ್ಯ ಇಲ್ಲ.
ಯಾಕೆಂದರೆ ಈಗಾಗಲೇ ಇವಳು ಇಲ್ಲಿ ಬಂದಮೇಲೆ ಆ ಕುಟುಂಬದ ಮಾನ ಮರ್ಯಾದೆ ಎಲ್ಲ ಹೊರಟೋಗಿರುತ್ತೆ.
ಹ್ಮ್
ಆ ಒಂಟಿತನ ಇದ್ದಾಗ ಯಾರು ಕೊಂಡ್ಕೊಂಡಿರ್ತಾರೆ ಅವ್ರು ಬರ್ತಾರೆ ಬರ್ತಾರೆ ಅವಳನ್ನ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹೌದು.
ಅಲ್ಲಿಗೆ ಅವಳ ಜೀವನ ಮುಗೀತು. ಎಲ್ಲಿ ಹೋದ್ಲು, ಏನಾದ್ಲು, ಟೋಟಲ್ ಕ್ಲೋಸ್.
ಮುಗೀತು ಅಂತೆ. ಹೌದು.
ಇದು ಇದು ತುಂಬ ಸೆನ್ಸಿಟಿವ್ ವಿಚಾರ ನಮ್ಮ ದೇಶದಲ್ಲಿ ಇವತ್ತು.
ಹ್ಮ್
ಒಂದು ವರ್ಷಕ್ಕೆ ಎಷ್ಟು ಸಾವಿರ ಹೆಣ್ಣು ಮಕ್ಕಳು ಮಿಸ್ ಆಗ್ತಿದ್ದಾರೆ ಅನ್ನೋ ಮಾಹಿತಿನ ನಾನು ಈ ಸಿನಿಮಾದಲ್ಲಿ ಕೊಟ್ಟಿದ್ದೀನಿ.
ಹ್ಮ್
ಜೊತೆಯಲ್ಲಿ ಆ ಕುಟುಂಬಗಳು ಮಾಧ್ಯಮದ ಮುಂದೆ ಬಂದು ಹೇಳ್ಕೊಳ್ಳೋಕ್ಕಾಗದೆ, ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡೋಕ್ಕಾಗದೆ, ಸಂಬಂಧಿಕರ ಹತ್ರ ಇರೋ ನೋವು ಹಂಚ್ಕೊಳ್ಳೋಕ್ಕಾಗದೆ ನಲುಗಿ ನಲುಗಿ ಅವರು ತುಂಬ ಜನ ಸಾಯ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರದ್ದೊಂದು ತುಂಬ ಸೆನ್ಸಿಟಿವ್ ವಿಷಯವನ್ನು ನಾನು ಈ ಮಾರುತ ಚಿತ್ರದ ಮುಖಾಂತರ ತಗೊಂಡು ಅದನ್ನು ಸಿನಿಮಾ ಮಾಡಿದ್ದೀನಿ.
ಹ್ಮ್ ತಾರಾ ಬಳಗ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಈಗ ನಮಗೆ ದುನಿಯಾ ವಿಜಯ್ ಸರ್ ಅಂತಂದಾಗ ನಿಮ್ಮಿಬ್ರು ಕಾಂಬೋ ವಾವ್ ಅನ್ನೋ ಥರ ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ವಿಶೇಷ ಪಾತ್ರದಲ್ಲಿ ನಮ್ಮ ರವಿಚಂದ್ರನ್ ಸರ್ ಕಾಣಿಸ್ಕೊಳ್ತಾರೆ. ಸೊ ಈ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್? ಹೇಗಿತ್ತು ಇಡೀ ಜರ್ನಿ, ಹೇಗಿತ್ತು ಸರ್?
ಇಲ್ಲ, ನನಗೆ ತಾರಾ ಬಳಗದ ಬಗ್ಗೆ ತುಂಬ ಖುಷಿ ಇದೆ. ಯಾಕೆಂದರೆ ನಿರ್ಮಾಪಕರು ಕೊಟ್ಟರು ಎಲ್ಲವನ್ನು, ನಾನು ಏನೇನು ಕೇಳಿದೆ ಎಲ್ಲವನ್ನು ಕೊಟ್ಟರು.
ಹಾಂ ಹಾಂ ಹ್ಮ್
ಇಲ್ಲಿ ಕಥೆ ಮೊದಲು ಮೊದಲು ಕಥೆ, ಕಥೆಯಲ್ಲಿ ಆ ಹೆಣ್ಣುಮಗು ಪಾತ್ರ ಅದು ಪ್ರಮುಖವಾದ ಪಾತ್ರ.
ಹ್ಮ್ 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 ಹ್ಮ್
ಆಕೆ ಮೇಲೆ ಕತೆ ಹೋಗ್ತಾ ಇರುತ್ತೆ.
ಹ್ಮ್
ಸೊ ಇಲ್ಲಿ ಆಕೆಗೆ ಸಿಗುವಂಥ ಒಬ್ಬ ಪ್ರೇಮಿ, ಆಕೆಯನ್ನು ಪ್ರೇಮಿಸುವಂಥ ಒಬ್ಬ ಪ್ರೇಮಿ, ಇಲ್ಲಿ ಆಕೆ ಸಿಗಾಕೊಳ್ಳುವಂಥ ಒಂದು ವ್ಯೂಹ, ಈ ವ್ಯೂಹವನ್ನು ಭೇದಿಸಿ ಈ ರೀತಿ ಹೆಣ್ಣು ಮಕ್ಕಳನ್ನು ರಕ್ಷಿಸಿ ಸಮಾಜಕ್ಕೆ ಹೆಣ್ಣುಮಕ್ಕಳ ಬಗ್ಗೆ ಒಂದು ಎಚ್ಚರಿಕೆಯ ಗಂಟೆ ಬಾರಿಸೋದಕ್ಕೆ ಒಂದು ಫೋರ್ಸ್ ಬೇಕಾಗಿತ್ತು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಯಾಕೆಂದರೆ ಅದು ಸಾಧಾರಣವಾದ ವ್ಯೂಹ ಅಲ್ಲ, ಅದು ಇದು ಇಂಟರ್ನ್ಯಾಷನಲ್ ಸ್ಕ್ಯಾಮ್ ಇದು.
ಖಂಡಿತ. ಹ್ಮ್
ಹಾಗಾಗಿ ಅಲ್ಲಿ ನನಗೆ ಒಂದು ಹೀರೋ ಬೇಕಾಗಿತ್ತು, ಹೀರೋ, ಮಾಸ್ ಹೀರೋ, ಒಂದು ಫೋರ್ಸ್ ಬೇಕಾಗಿತ್ತು, ಫೋರ್ಸ್ ಒಂದು ಮಾರುತ ಬೇಕು, ಮಾರುತ ಬೇಕಾಗಿತ್ತು, ಒಂದು ಚಂಡಮಾರುತ ಬೇಕಾಗಿತ್ತು.
ಹ್ಮ್ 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 ಹಾಂ ಹೌದು, ಮಾರುತ.
ಚಂಡ ನಾನೇ ಮಾಡಿದೆ, ಹಾಗಾಗಿ ಮಾರುತ ನಾವೇ ಮಾಡೋಣ ಅಂಥೇಳಿ ನಾವು ದುನಿಯಾ ವಿಜಯವ್ರನ್ನ ಅಪ್ರೋಚ್ ಆಗಿ ಈ ಲೈನ್ ಹೇಳಿದ್ವಿ.
ಹಾಂ ಹಾಂ ಹಾಂ
ಅವರು ಆ ಕಂಟೆಂಟ್ಗೆ ಮನಸೋತರು. ಈ ಥರದ್ದೊಂದು ಸಂದೇಶ ನನ್ನಿಂದ ಸಮಾಜಕ್ಕೆ ಹೋಗ್ತಾ ಇದೆಯಲ್ಲ, ಯಾವಾಗಲೂ ಅಷ್ಟೇ, ಹೀರೋ ಯಾರು ಬೇಕಾದರೂ ಆಗ್ಬೋದು, ಆದರೆ ಈ ಥರದ್ದೊಂದು ಸಂದೇಶನ ಸಮಾಜಕ್ಕೆ ಕೊಡೋ ಅಂಥವನೇ ನಿಜವಾದ ಹೀರೋ.
ಹಾಂ ಹಾಂ ಹೌದೌದು. ಹ್ಞೂ ಹೌದು.
ಅದನ್ನು ಅವರು ಒಪ್ಕೊಂಡ್ರು. ಆ ಪಾತ್ರವನ್ನು ಅವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಅದ್ಭುತ.
ಹಾಂ ಹಾಂ
ನಾನು ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಅವರೇನಾದರೂ
ಹ್ಞೂ
ಈ ಪಾತ್ರ ನಾನು ಮಾಡಲ್ಲ ಅಂತ ಹೇಳಿದ್ದಿದ್ರೆ ಬಹುಶಃ ನಮ್ಮ ಪ್ರಯತ್ನ ಅಷ್ಟು ಸುಲಭವಾಗಿ ಜನಕ್ಕೆ ತಲುಪ್ತಾ ಇರಲಿಲ್ಲ, ಇಷ್ಟು ಗಟ್ಟಿಯಾಗಿ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಸೂಪರ್.
ಇವತ್ತು ತುಂಬ ಗಟ್ಟಿಯಾಗಿದೆ.
ಹ್ಞೂ
ಏನು ಚಂಡಮಾರುತ ಅನ್ನೋ ಒಂದು ಫೋರ್ಸ್ ಇದೆಯಲ್ಲ, ಅಷ್ಟೇ ಫೋರ್ಸು ಸಿನಿಮಾದಲ್ಲಿ ನಮಗಿದೆ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಲಾವಿದರು, ನನಗೆ ಒಂದು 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 ಸಣ್ಣ ಪಾತ್ರ, ತುಂಬ ಒಳ್ಳೆ ಪಾತ್ರ ಅದು. ರವಿ ಸಾರೇ ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಮಂಜು ಅವ್ರಿಗೆ ಹೇಳಿದೆ, ಕೆ ಮಂಜು ಅವ್ರಿಗೆ, ಸರ್ ಹೆಂಗಾದರೂ ರವಿ ಸರ್ನ ಇವ್ರು ಹೋಗಿ ಕೇಳ್ತಿದ್ರಂತೆ ಯಾವಾಗ ಬರಬೇಕು ಅಂದ್ರಂತೆ.
ಹ್ಞೂ
ಅಷ್ಟೇ, ಅವ್ರು ಹೋಗಿ ಕೇಳ್ತಿದ್ದಾಗೇ ನಾನು ಯಾವಾಗಪ್ಪ ಬರಬೇಕು ಕೇಳು, ಡೈರೆಕ್ಟರ್ ಡೇಟ್ ಕೇಳು ಸಿಗಿತ್ತು.
ಹಾಯ್, ಸೂಪರ್ ಸೂಪರ್. ಹ್ಞೂ
ಇದು ಏನಾಗುತ್ತೆ ಅಂದರೆ ಕೆ ಮಂಜು ಅವ್ರ ಮೇಲೆ ಅವ್ರಿಗಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ
ಹ್ಞೂ
ಬಂದವ್ರು ಮಾಡಿದ್ರು. ಅದಾದಮೇಲೆ ಎಲ್ಲ ಅಷ್ಟು ಸಾಧು ಕೋಕಿಲ, ಸಾಧು ಕೋಕಿಲ ಈ ಸಿನಿಮಾದಲ್ಲಿ ಮೂವತ್ತ ನಾಲ್ಕು ದಿನ ಶೂಟಿಂಗ್ ಮಾಡಿದ್ದೀನಿ ನಾನು ಅವ್ರನ್ನ ಇಟ್ಕೊಂಡು.
ಸಾಧು ಕೋಕಿಲ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವರು ಮೂರು ನಾಲ್ಕು ದಿನ ಅವ್ರನ್ನ ಇಟ್ಕೊಂಡು ಶೂಟಿಂಗ್ ಮಾಡೋದು ಕಷ್ಟ, ಯಾಕೆಂದರೆ ಅವ್ರು ಒಂದು ಕಡೆ ಸಿಗೋದಿಲ್ಲ, ಒಂದು ಕಡೆ ಇರೋದಿಲ್ಲ ಅವರು.
ಹಾಂ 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 ಹಾಂ
ಬಟ್ ಮೂವತ್ತ್ನಾಲ್ಕು ದಿನ ತುಂಬ ಶಿಸ್ತುಬದ್ಧವಾಗಿ ಈ ಸಿನಿಮಾ ಕೆಲಸ ಮಾಡಿದ್ದಾರೆ.
ಹಾಂ
ಆಮೇಲೆ ತಾರಮ್ಮ ತಾಯಿ ಪಾತ್ರ, ಆಮೇಲೆ ಶರತ್ ಲೋಹಿತಾಶ್ವ ಅವರು, ಕಲ್ಯಾಣಿ, ಪ್ರಮೋದ್ ಶೆಟ್ಟಿಯವರು, ರಂಗಾಯಣ ರಘು ಅವರು, ದೊಡ್ಡ ಹಿಂಡೆ ಇದೆ ಸರ್, ತಾರಾ ಬಳಗ, ಪಾವಗಡ ಮಂಜು, ಸು ಸುಜಯ್ ಶಾಸ್ತ್ರಿ, ಆಮೇಲೆ ತಾಳಿಕೋಟೆಯವರು, ರಾಜು ತಾಳಿಕೋಟೆ ಅವರು ಮೊನ್ನೆ ತೀರ್ಕೊಂಡ್ರು, ನಮ್ಗೆ ಭಾಳ ದುಃಖ ಆಯಿತು.
ಹಾಂ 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 ಹ್ಞೂ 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 ಹ್ಞೂ
ತುಂಬ ಒಳ್ಳೆಯ ಪಾತ್ರ, ಆ ಜರ್ನಿ ಒಳಗೆ ಸಿಗುತ್ತೆ ಅವ್ರ ಪಾತ್ರ ಒಂದು.
ಹ್ಞೂ ಹ್ಞೂ
ಈ ಜರ್ನಿ ಆ ಕಡೆ ಬಾಗಲಕೋಟೆ ಕಡೆ ಹೋಗುತ್ತೆ, ಅಲ್ಲಿ ಅವ್ರದ್ದೊಂದು ಪಾತ್ರ ಭಾಳ ಒಳ್ಳೆ ಪಾತ್ರ ಅದು.
ಹ್ಞೂ ಹ್ಞೂ
ಆಮೇಲೆ ಚಿತ್ರಾಶೆಣೈ ತುಂಬ ಸಣ್ಣ ಭಾಗ ಆದರೂ ಕೂಡ ಮನಸ್ಸಿಗೆ ನಾಟುವಂಥ ಪಾತ್ರ ಅವ್ರದ್ದು.
ಹ್ಞೂ
ಹೀಗೆಲ್ಲ ಕಡೆ ಕಲಾವಿದರು ತುಂಬ ಅದ್ಭುತವಾಗಿ ಎಲ್ಲರೂ ಅಭಿನಯಿಸಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಸಿನಿಮಾ ಈ ಕಥೆ ಒಂದು ಕಡೆ ನಡೆಯಲ್ಲ ಇದು.
ಹಾಂ
ನೋಡಿ, ಮೈಸೂರಲ್ಲಿ ಶುರು ಆಗುತ್ತೆ, ಚಿಕ್ಕಮಂಗ್ಳೂರಿಗೆ ಹೋಗುತ್ತೆ, ಮಲೆನಾಡಿಗೆ ಹೋಗುತ್ತೆ, ಮಲೆನಾಡಿಗೆ ಹೋಗ್ಬಿಟ್ಟು ಮತ್ತು ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಧಾರವಾಡ ಹೋಗುತ್ತೆ, ಧಾರವಾಡದಿಂದ ಹುಬ್ಳಿ, ಧಾರ ಹುಬ್ಳಿ ಹುಬ್ಳಿಯಿಂದ ಕೂಡಲ ಸಂಗಮ, ಕೂಡಲ ಸಂಗಮದಿಂದ ಸವದತ್ತಿ, ಸವದತ್ತಿಯಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಗೋವಾ, ಗೋವಾದಿಂದ ಮತ್ತು ಬೆಂಗಳೂರು, ಬೆಂಗಳೂರಿಂದ ಮತ್ತು ಮಲೆನಾಡು.
ಮೈಸೂರಲ್ಲಿ ಶುರುವಾಗುತ್ತೆ. ಸೂಪರ್. ಹಾಂ ಹಾಂ ಹ್ಞೂ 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 ಹಾಂ ಹಾಂ ಓ <laughs>
ಈ ಟ್ರಾವೆಲಿಂಗು, ಈ ಹಂಟಿಂಗ್ ಅಂತೀವಿ ಇದನ್ನು, ಹಂಟಿಂಗ್ ತುಂಬ ಜರ್ನಿ, ಲೈಕ್ ಸಿಕ್ಕಾಪಟ್ಟೆ ಲೊಕೇಶನ್ ಈ ಪಿಕ್ಚರಲ್ಲಿ.
ಹಾಂ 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 ಹೇಗಿತ್ತು sir Shreyas K Manju K Manju ಅವ್ರ ಮಗ ಆ್ಯಂಡ್ ಬೃಂದ ಅವರು ನಿಮ್ಮ ಜೊತೆ ಆ ಜರ್ನಿ, ಅವ್ರ ಬಗ್ಗೆ ಹೇಳೋದಾದರೆ ಅವ್ರ ಪಾತ್ರ ಹೇಗೆ ನಿಭಾಯಿಸಿದ್ರು?
ಯುವಕರು, ಈಗಿನ ಈ ಈ ಪೀಳಿಗೆಯ ಈ ಜನ್ರೇಷನ್ನ ಕಲಾವಿದರು, ಉತ್ಸಾಹ ಉತ್ಸಾಹ ಜಾಸ್ತಿ ಬೇಕು.
ಹಾಂ ಹ್ಞೂ ಹ್ಞೂ
ಇನ್ನು ಕಲಿಕೆ ಅವರು ಅವ್ರು ಏನೇ ಮಾಡಿದ್ರು ಕೂಡ, ಈಗ ಚಿಕ್ಕ ಮಕ್ಕಳು ಏನೇ ಮಾಡಿದ್ರು ನಮ್ಗೆ ಮುದ್ದಾಗಿ ಕಾಣ್ತದೆ.
ಹೌದು.
ನಾವೇನು ಮಾಡ್ತೀವಿ, ತಪ್ಪು ಮಾಡಿದಾರೆ ಅಂತ ಹೊಡೆಯೋಕ್ಕೆ ಹೋಗೋದಿಲ್ಲ.
ಹಾಂ
ಹಾಗೆ ಅವರಿಗೆ ಉತ್ಸಾಹ ಇದೆ, ಏನೋ ಮಾಡಬೇಕು, ಏನೋ ಆಗಬೇಕು, ಏನೋ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆ ಉತ್ಸಾಹನೇ ಅವ್ರನ್ನ ಬೆಳೆಸ್ಕೊಂಡು ಹೋಗ್ತಾ ಇರುತ್ತೆ.
ಹಾಂ
ಯಾರಿಗೆ ಉತ್ಸಾಹ ಇರೋದಿಲ್ಲ ಖಂಡಿತ ಕಷ್ಟ ಅದು.
ಹ್ಞೂ ಹೌದು.
ಹಾಗಾಗಿ ಇವರಿಬ್ಬರಿಗೂ ಉತ್ಸಾಹ ಇದೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಪೆಷಲಿ ಬೃಂದ ಬೃಂದ ಆಚಾರ್ಯ ಆಕೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ, ಒಳ್ಳೆ ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಾಯಕ ನಟಿಯಾಗಿ ನಿಲ್ಲುವಂಥ ಎಲ್ಲ ಟ್ಯಾಲೆಂಟು, ಎಲ್ಲ ಲಕ್ಷಣಗಳು ಆಕೆಯಲ್ಲಿದೆ.
ಹ್ಞೂ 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 ಓಕೆ.
ಯಾಕೆಂದರೆ ಅದ್ಭುತವಾದ ಅಭಿನಯ ಕಲೆ ಇದೆ ಅವಳಲ್ಲಿ, ನಾಟ್ಯ ತುಂಬ ಚೆನ್ನಾಗಿ ಮಾಡ್ತಾರೆ, ಅಪಿಯರೆನ್ಸ್ ಭಾಳ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ತುಂಬ ಮುದ್ದಾಗಿ ಕಾಣ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಒಳ್ಳೆ ಹೀರೋಯಿನ್ ಕನ್ನಡ ಚಿತ್ರರಂಗಕ್ಕೆ ಬೃಂದಾ ಆಚಾರ್ಯ ಆಗ್ತಾರೆ.
ಸೂಪರ್ ಸರ್. ಸರ್, ಕಲಾ ಸಾಮ್ರಾಟ್ ಡಾಕ್ಟರ್ ಎಸ್ ನಾರಾಯಣ್ ಅವರು ಇಂಡಸ್ಟ್ರಿಗೆ ಬಂದು ನನಗೆ ಗೊತ್ತಿರೋ ಪ್ರಕಾರ ನೈನ್ಟೀನ್ ನೈಂಟಿ ಟೂ ಅಲ್ಲಿ ನಿಮ್ಮ ಸಿನಿಮಾ ಶುರು, ನೀವು ನಿರ್ದೇಶಕರ ಕೆಲಸ ಮಾಡ್ತೀರಾ. ಅದಕ್ಕಿಂತ ಮುಂಚೆನೂ ನಿಮ್ಗೆ ಇದ್ದಿರ್ಬೋದು ಆ ಈ ನಂಟು, ಬಟ್ ಹತ್ತತ್ರ ಮೂವತ್ತೈದು ವರ್ಷ ಈ ನಿರ್ದೇಶನದಲ್ಲಿ ಸರ್ ಹೇಗಿತ್ತು ಸರ್ ಇಡೀ ಜರ್ನಿ ಬಗ್ಗೆ ನೀವು ಕುತ್ಕೊಂಡು ಹಿಂಗೆ ಮಾತಾಡೋದಾದರೆ ಏನೇನು ನೆನಪಾಗುತ್ತೆ ಸರ್? ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇದೆ, ಸೋಲು ಗೆಲುವು ಅವಮಾನ ಸನ್ಮಾನ ಎಲ್ಲವೂ ಇದ್ದಿರುತ್ತೆ ಒಂದು ಜರ್ನಿಯಲ್ಲಿ. ಏನು ನೆನಪಾಗುತ್ತೆ ಸರ್? ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಎಷ್ಟೋ ಕಲಾವಿದರಿಗೆ ನೀವು ಆಸರೆ ಆಗಿದ್ದೀರಾ, ಬೆಳೆಸಿದ್ದೀರಾ, ಇವತ್ತು ಅವ್ರು ನಿಂತ್ಕೊಳ್ಳೋಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ. ಅವ್ರನ್ನೆಲ್ಲರನ್ನೂ ನೀವು ಇವತ್ತು ನೋಡೋಂಥ ಸಂದರ್ಭದಲ್ಲಿ ನಿಮ್ಗೆ ಅನ್ಸೋದೇನು ಸರ್?
ಇಲ್ಲ, ಇದು ವಿಸ್ಮಯ ಇದು. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ ಐವತ್ತು ಸಿನಿಮಾ ಮುಟ್ತಾನೆ, ಅದನ್ನು ದಾಟಿ ಕೂಡ ಕೆಲಸ ಮಾಡ್ತಾನೆ ಅಂದರೆ ಅದು ಭಗವಂತನ ಆಶೀರ್ವಾದ.
ಹ್ಞೂ
ಆಮೇಲೆ ನಾವು ವೃತ್ತಿಯನ್ನು ಎಷ್ಟು ಪ್ರೀತಿ ಮಾಡ್ತೀವಿ ಅದರ ಮೇಲೆ ಹೋಗ್ತಾ ಇರುತ್ತೆ. ಬಟ್ ನನ್ನ ಜರ್ನಿ ತುಂಬ ಕಠಿಣಾತಿ ಕಠಿಣವಾದ ಜರ್ನಿ ನಂದು.
ಹ್ಞೂ
ಅದೆಲ್ಲ ನಾನು ಒಂದು ವಾರಗಟ್ಟಲೆ ಹೇಳಬೇಕು, ಅಷ್ಟೊಂದಿದೆ. ಸಿಕ್ಕಾಪಟ್ಟೆ ಘಟನೆಗಳು, ಸಿಕ್ಕಾಪಟ್ಟೆ ಮರೆಯೋಕ್ಕಾಗದೇ ಇರುವಂಥ ನೆನಪುಗಳು, ಆಮೇಲೆ ಕೆಲವು ಕೆಣಕಿದ್ರೆ ನೋವಾಗುವಂಥ ಇನ್ಸಿಡೆಂಟ್ಗಳು, ಹೊರಕ್ಕಾಗದೇ ಇರುವಂಥ ಅವಮಾನಗಳು, ಆಮೇಲೆ ಹೊತ್ಕೊಂಡು ಓಡಾಡುವಂಥ ಸನ್ಮಾನಗಳು ಎಲ್ಲ ಸಿಕ್ಕಿ, ಎಲ್ಲವೂ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲವನ್ನು ಸಮನಾಗಿ ನಾನು ಸ್ವೀಕರಿಸಿದ್ದೀನಿ.
ನಾನು ಥಿಯೇಟ್ರಿಗೆ ಹೋಗಬೇಕು ಸರ್. ನನಗೀಗ ನೀವು ಹೇಳಿದ ಒಂದು ಸಂದೇಶ ಅಂದರೆ ಈಗ ಮೊಬೈಲ್ ಬಳಕೆಯಿಂದ ಆಗುವಂತಹ ಒಂದು ಪರಿಣಾಮ, ಮೊಬೈಲ್ನ ನಾವು ಒಳ್ಳೆಯದಕ್ಕೂ ಬಳಸ್ಕೋಬಹುದು, ಅದೇ ರೀತಿ ಸಾಮಾಜಿಕ ಜಾಲತಾಣವನ್ನು ನಾವು ಒಳ್ಳೆಯದಕ್ಕೂ ಬಳಸ್ಕೋಬೋದು. ಬಟ್ ಇದು ಒಳ್ಳೆಯದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದಕ್ಕೆ ನಮ್ಮ ಯುವ ಪೀಳಿಗೆ ಬಳಸ್ಕೊಳ್ತಾ ಇರುವಂಥದ್ದು. ಸೊ ಈಗ ಗಮನಿಸ್ಬೋದು, ಈ ಕತೆಗೆ ನಮ್ಮ ಇತ್ತೀಚೆಗೆ ಅಕ್ಷಯ್ ಕುಮಾರ್ ಅವರ ಮಗಳಿಗೂ ಕೂಡ ಅದೇ ರೀತಿ ಒಂದು ಫೋಟೋ ಕೇಳಿದ್ದು, ಹಿಂಸೆ ಮಾಡಿದ್ದು, ಈ ಥರದ್ದೆಲ್ಲವೂ ಕೂಡ ಒಂದು ಸುದ್ದಿ ಆಯಿತು. ಆ ಸಿನಿಮಾಗೂ ಇದಕ್ಕೂ ಒಂಥರ ಲಿಂಕ್ ಇದೆ ಅನ್ನೋ ಥರ ಒಂದು ಚರ್ಚೆ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಈ ಸಿನಿಮಾ ಶುರುವಾಗಿ ಒಂದೂವರೆ ವರ್ಷ ಆಯಿತು, ಆ ಘಟನೆ ಇವಾಗ ಬಂದಿರೋದು.
ಅದಾದ್ಮೇಲೆ ಹೌದು, ಇತ್ತೀಚೆಗೆ ಹಾಕಿದ್ದು.
ನಾನು ಈ ವಾಹಿನಿ ಮುಖಾಂತರ ಒಂದು ವಿಷಯ, ಒಂದು ಭಾಳ ಬಲವಾದ ವಿಷಯ ಏನು ಹೇಳ್ತೀನಿ ಅಂದರೆ, ಪೋಷಕರು ಮಕ್ಕಳಿಗೆ ನೀವು ಅವ್ರು ಕೇಳಿದ್ರು ಒಂದು ಮೊಬೈಲ್ ಕೊಡಿಸ್ತೀರಿ, ಅದು ಸ್ವಲ್ಪ ಗಮನ ಇಡಿ.
ಹ್ಞೂ ಹ್ಞೂ ಹ್ಞೂ
ಮೊಬೈಲ್ ಚಟುವಟಿಕೆ ಏನಿದೆ, ಮೊಬೈಲ್ ಚಟುವಟಿಕೆ ಅದನ್ನು ನೋಡ್ಕೊಳ್ಬೇಕು. ಆಮೇಲೆ ಯಾವಾಗ ಈ ಥರದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದ್ರೆ, ಪೋಷಕರು ಮಕ್ಕಳ ಕಡೆ ಮುತುವರ್ಜಿ ವಹಿಸದೇ ಇದ್ದಾಗ.
ಖಂಡಿತ.
ನಾನೇನು ಹೇಳ್ತೀನಿ ಅಂದರೆ, ಸಂಜೆ ಬನ್ನಿ, ಮಕ್ಕಳ ಜೊತೆ ಕೂತ್ಕೊಂಡು ಊಟ ಮಾಡಿ, ನೀವು ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆಲಿ, ವಾರಕ್ಕೊಂದ್ಸಲ ಅವ್ರ ಜೊತೆ ನಾವು ಕರ್ಕೊಂಡು ಎಲ್ಲರೂ ಓಡಾಡಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನಾಯ್ತು, ಆ ಒಂಟಿತನ ಇದ್ದಾಗಲೇ ಯಾರು ಬಂದು ಗೆಳೆತನ ಮಾಡೋದು.
ಹೌದು.
ಅವ್ರನ್ನ ಒಂಟಿಯಾಗಿರೋಕ್ಕೆ ಬಿಡಬೇಡಿ, ಸುಮ್ಮನೆ ಶೇರ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಕತೆಗಳು ಅವ್ರಿಗೆ ಹೇಳಿ, ಅವ್ರ ಕತೆ ಎಲ್ಲ ನೀವು ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರಿಗೇನಾಗುತ್ತೆ, ನನ್ನ ಮಮ್ಮ ನಮ್ಮ ಅಮ್ಮನ ಹತ್ರ ಇದೆಲ್ಲ ಮಾತಾಡಬೇಕು, ನಮ್ಮ ಅಪ್ಪನ ಜೊತೆಯಲ್ಲಿ ಶಾಪಿಂಗ್ ಹೋಗ್ಬೇಕು, ಇದೆಲ್ಲ ಬಂತು ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರಿಗೆ ಬೇರೆ ಯಾವ ಫ್ರೆಂಡ್ಸ್ ಬೇಕಾಗಿಲ್ಲ ಅಲ್ವಾ?
ಖಂಡಿತ. ಹೌದು ಸರ್.
ಪೇರೆಂಟ್ಸ್ ಈ ಕೆಲಸ ಮಾಡಿ, ಮಕ್ಕಳನ್ನ ದೂರ ಬೇಡಿ, ಮಕ್ಕಳನ್ನ ಒಂಟಿಯಾಗಿ ಬಿಟ್ಟು ನೀವು ಪಬ್ಬು ಕ್ಲಬ್ಬು ಅಂತ ಅಲಿಯೋದು ಬಿಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಜಗಳ ಜಂಜಾಟಗಳು ವ್ಯವಹಾರಗಳು ಇದ್ದೇ ಇರ್ತವೆ, ಜೀವನ ಇಲ್ಲ, ಅದು ಎಂಡೇ ಇರೋದಿಲ್ಲ.
ಹ್ಞೂ ಹೌದು.
ಆದರೆ ನೀವು ಜನ್ಮ ಕೊಟ್ಟ ಮಕ್ಕಳು ಜನ್ಮ ಕೊಟ್ಟ ತಕ್ಷಣ ಅವ್ರೇನೋ ಮಾಡ್ಕೊಂಡು ಹೋಗ್ತಾರಲ್ಲ, ಏನು ಮಾಡ್ತಾ ಇದ್ದಾರೆ ಅವರು ಅಲ್ವಾ?
ಹ್ಞೂ ಹ್ಞೂ
ಅದ್ರ ಕಡೆ ಗಮನ ಕೊಡಿ, ಅವ್ರಿಗೆ ಪ್ರೀತಿ ಕೊಡಿ, ಅವ್ರಿಗೆಲ್ಲ ಕೊಡ್ತೀರಾ, ಪ್ರೀತಿ ಕೊಡಿ.
ಹ್ಞೂ ಎಷ್ಟು ಫೈಟ್ ಇದೆ ಸರ್, ಎಷ್ಟು ಹಾಡುಗಳಿದ್ದಾವೆ, ರವಿಚಂದ್ರನ್ ಸರ್ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು, ಆ್ಯಂಡ್ ದುನಿಯಾ ವಿಜಯ್ ಸರ್ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು, ನಮ್ಮ ಹೀರೋ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು?
ನಿಮಗೆ ಸಿನಿಮಾ ನೋಡಿದಾಗ ಈ ಈ ಈ ಕಂಟೆಂಟ್ ಕಾಡುತ್ತೆ ಮೊದಲನೇದಾಗಿ, ಈ ಕಂಟೆಂಟ್ ಕಾಡುತ್ತೆ, ಭಯ ಶುರುವಾಗುತ್ತೆ.
ಕಂಟೆಂಟ್ ಕಾಡುತ್ತೆ. ಹಾಂ ಹಾಂ
ಪ್ರತಿ ಪೇರೆಂಟ್ಸ್, ಅಯ್ಯೋ ನನಗೂ ನನ್ನ ನನ್ನ ಮನೇಲಿ ನನಗೊಂದು ಮಗಳಿದ್ದಾಳಲ್ವಾ, ಫಸ್ಟು ಹೋಗೋಣ ಮಗಳ ಹತ್ರ ಹೋಗೋಣ, ಮಗಳ ಜೊತೆ ಹೋಗ್ತಾನೆ ಅವನು, ಮಗಳೇನು ಮಾಡ್ತಾಳೆ ನೋಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ಥರ ಮಕ್ಕಳು ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು, ಈಗ ಈಗ ಹೆಣ್ಮಕ್ಳು ಮೂರ್ನಾಲ್ಕು ಜನಕ್ಕೆ ಸಿನಿಮಾ ನೋಡ್ತಾರೆ, ಫಸ್ಟ್ ಅವರು ಪೇರೆಂಟ್ಸ್ ಕಡೆ ತಿರುಗಿ ನೋಡ್ತಾರೆ.
ಹ್ಞೂ
ಈ ಚಾಟಿಂಗ್ ಬಗ್ಗೆ ಸ್ವಲ್ಪ ಕೇರ್ ಮಾಡ್ತಾರೆ. ಯಾರು ಚಾಟ್ ಮಾಡ್ತಾ ಇದ್ದಾನೆ, ಯಾರು ಅವನು ಕೇಳ್ತಾರೆ, who are you, ನೀ ಯಾರಪ್ಪ, ಬಾಯಿಲಿ ಫಸ್ಟ್.
ಹ್ಞೂ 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 ಹ್ಞೂ
ಈಗ ಯಾವುದೋ ಒಂದು ವಸ್ತು ತೊಗೊಳ್ತೀವಿ, ವಸ್ತು ತೊಗೊಂಡಾಗ ಅದಕ್ಕೆ ವ್ಯಾಲಿಡಿಟಿ ಎಷ್ಟೊಂದು ಚೆಕ್ ಮಾಡ್ತೀವಲ್ವ.
ಹ್ಞೂ ಹೌದೌದು,
ಇವನು ಯಾವನೋ ಗುರುತು ಪರಿಚಯ ಇಲ್ಲ, ಅವನು ಯಾವನೋ ಚಾಟ್ ಮಾಡಿದ ತಕ್ಷಣ ಅವ್ನು I love you ಅಂದ್ಬಿಟ್ಟು ಹೋಗ್ಬಿಡೋದ?
ಖಂಡಿತ.
ಬಾ, ನೀನು ನೋಡ್ಬೇಕು ಫಸ್ಟು ನಿನ್ನ.
ಹ್ಞೂ
ಒಂದು ಪಿಯೋನ್ ಕೆಲಸಕ್ಕೆ ಇಂಟರ್ವ್ಯೂ ಮಾಡ್ತಾರಲ್ವ, ನೀ ಯಾಕೆ ನಿನ್ನ ಲೈಫ್ ಪಾರ್ಟ್ನರ್ ಇಂಟರ್ವ್ಯೂ ಮಾಡಲ್ಲ?
ಹ್ಞೂ ಹೌದು.
ಮಾಡು ನೀನು. ಅವನ ಯೋಗ್ಯತೆ ಏನು, ಅವ್ನ ಬ್ಯಾಕ್ಗ್ರೌಂಡ್ ಅವನು ಅವ್ನ ಬ್ಯಾಕ್ಗ್ರೌಂಡ್ ಏನು, ಏನು ಓದಿದ್ದಾನೆ, ಯಾವ ಊರು, ಅವ್ರ ಅಪ್ಪ ಯಾರು, ತಗೋ ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಯಾವನೋ ಕರೆದ ಅಂದ ತಕ್ಷಣ ಓಡೋಗ್ಬಿಡೋದಲ್ಲ ನೀನು.
ಖಂಡಿತ.
ಅದಕ್ಕೆ ನೀನು ಓದಿಸ್ತಾರೆ ಪೇರೆಂಟ್ಸು.
ಹೌದು.
ಇದು ಈ ಸಿನಿಮಾ ಮುಖಾಂತರ ಒಂದು ದೊಡ್ಡ ಅವೇರ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಸರ್, ನಿಮ್ಮ ಪಕ್ಕ ಕುತ್ಕೊಳ್ಳೋದೇ ನಮ್ಗೆ ಖುಷಿ ಅನಿಸ್ತಾ ಇದೆ. ದಿಗ್ಗಜರಿಗೆ ಸಿನಿಮಾ ಮಾಡಿದವರು ಸರ್, ಅಣ್ಣವರಿಗೆ ಸಿನಿಮಾ ಮಾಡಿದವರು, ನಿರ್ದೇಶನ ಮಾಡಿದವರು, ವಿಷ್ಣು ಸರ್ಗೆ ನಿರ್ದೇಶನ ಮಾಡಿದವರು, ಅವ್ರ ಜೊತೆ ನಿಮ್ಗೆ ಒಡನಾಟ ಇತ್ತು. ಏನಾದರೂ ಒಂದು ವಿಚಾರ ಹೇಳಿ ಸರ್, ಸಣ್ಣದಾಗಿ ಏನಾರು ಅವ್ರು ನೆನ್ಪು ಮಾಡಿಕೊಂಡು ಏನಾದ್ರು ಒಂದು ಸಣ್ಣದಾಗಿ ಏನಾದ್ರು ಹೇಳಿ ಸರ್, ದೊಡ್ಡದಾಗಿ.
ನನಗೆ ತುಂಬ ಇದೆ ಅವೆಲ್ಲ ಹೇಳೋಣ ಇನ್ನೊಂದ್ಸಲ, ಸಣ್ಣದಿಲ್ಲ ಎಲ್ಲ ಅದು. ಈಗ ಅಣ್ಣವ್ರ ಅಣ್ಣವ್ರ ಬಗ್ಗೆ ಮುಟ್ಟಿದ್ರೆ ನಿಮ್ಗೆ ಹಾಫ್ ಆನ್ ಅವರ್ದು ಒಂದು ಒಂದು ಮೂವತ್ತು ಎಪಿಸೋಡ್ ಸಿಗುತ್ತೆ.
ಹಾಂ ಹಾಂ ಹಾಂ,
ಸುಮ್ಮನೆ ತೇಲಿಸ್ತಾ ಹೋದರು. ನಾವು ವಿಷ್ಣು ಸರ್ ಬಗ್ಗೆ ಮಾತಾಡ್ಕೊಂಡ್ರೆ ಅದೊಂದು ಐವತ್ತು ಎಪಿಸೋಡ್ ಸಿಗುತ್ತೆ.
ಎಷ್ಟು ಬ್ಲೆಸ್ಸೆಡ್ ಫೀಲ್ ಇದೆ ಸರ್ ನಿಮಗೆ, ನಾನು ಅವ್ರ ಜೊತೆ ಇದ್ದೆ, ಅವ್ರ ಜೊತೆ ಕೆಲಸ.
ಅಲ್ಲ, ಅದೊಂದು ಪುಣ್ಯ. ನಾನು ಯಾವಾಗಲೂ ಹೇಳ್ತೀನಿ, ಪುಣ್ಯದ್ದದು ಪುಣ್ಯ.
ಹ್ಞೂ
ಅವ್ರ ಜೊತೆಲ್ಲ ಕೆಲಸ ಮಾಡೋದಿದೆಯಲ್ಲ, ಅದು ಪುಣ್ಯ.
ಹ್ಞೂ ಹ್ಞೂ
ಅದು ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಅವ್ರುಗಳ ಜೊತೆಯಲ್ಲಿ ಮಾಡೋದೇ ಒಂದು ಯೋಗ ಅದು.
ಹ್ಞೂ ಹ್ಞೂ
ಅವರೇ ಅವರೆಲ್ಲ ಯೋಗಿಗಳು, ಅವರು ದೈವಾಂಶ ಸಂಭೂತರು.
ಹ್ಞೂ
ಅವ್ರ ಜ ಅವರು ನಾಯಕ ನಟರು ಅನ್ನೋಕ್ಕಿಂತ ಅದನ್ನು ಮೀರಿದವರು.
ಹ್ಞೂ
ಅವ್ರ ಜೊತೆಯಲ್ಲೇ ನಾವೆಲ್ಲ ಕೆಲಸ ಮಾಡಿದ್ದೀವಿ ಅನ್ನೋದು ತುಂಬ ಹೆಮ್ಮೆ ಅದು.
ಈ ಇತ್ತೀಚೆಗೆ ನಿಮ್ಮಲ್ಲಾದಂಥ, ಅಂದರೆ ನಮ್ಗೆ ನಮ್ಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದ್ರಲ್ಲಿ ಎತ್ತಿದ ಕೈ. ನಿಮ್ಮ ಜೊತೆ ಕೆಲಸ ಮಾಡಿದಂಥ ನಟಿಯರು ಅಷ್ಟು ಜನ ನಮ್ಗೆ ಹೇಳಿದ್ದಾರೆ, ಏ ಅವ್ರು ಹಂಗಿಲ್ಲ, ಅವರು ಅದ್ಭುತ ಅಂತ. ಕೆಲವು ಆರೋಪಗಳು ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋವಾಯಿತು ಮನಸ್ಸಿಗೆ, ನಾನು ಆ ಥರ ಇಲ್ಲ, ಈ ಥರದ್ದೆಲ್ಲ ಆರೋಪಗಳು ಬಂದಾಗ ಈ ಅಸ್ತ್ರಗಳು ಬಳಸ್ತಾರಲ್ಲ ಸರ್, ತುಂಬ ಆಗ್ತಿದೆ ಹೆಣ್ಮಕ್ಳು ಈಗ, ಇದು ನಿಮ್ಮದೊಂದಂತಲ್ಲ ಎಲ್ಲ ಕಡೆನೂ ಆಗ್ತಾ ಇದೆ. ಇದ್ರ ಬಗ್ಗೆ.
ಇಲ್ಲ ಇಲ್ಲ, ಇದೆಲ್ಲ ನಾನು ಎಲ್ಲ ವಾಹಿನಿಗೂ ಮಾತಾಡಿದ್ದೀನಿ.
ಹ್ಞೂ
ಇದು ಕುಟುಂಬ ಸಮಾಚಾರ ಕೋರ್ಟಲ್ಲಿದೆ.
ಹ್ಞೂ
ಎಲ್ರಿಗೂ ಮಾತಾಡಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ.
ಹ್ಞೂ
ಇಲ್ಲಿ ಏನು ಅಂದರೆ, ನಾನು ಆವತ್ತೇ ಹೇಳಿದೆ,
ಯಾಕೆ ಹೇಳಿ ಸರ್, ಗೌರವ ಕೊಡೋದ್ರಲ್ಲಿ ಎತ್ತಿದ ಕೈ ನಮ್ಗೆ ಗೊತ್ತಿರಂಗೆ ನಟಿಯರು ನಿಮ್ಮ ಜೊತೆ ಕೆಲಸ ಮಾಡಿದವ್ರು ನಮ್ಗೆ ಹೇಳಿದ್ದಾರೆ.
ಇಲ್ಲ ಇಲ್ಲ, ನನಗೆ ನನ್ನ ತಂದೆ ತಾಯಿಯಿಂದ ಕಲ್ತಿದ್ದವೆಲ್ಲನೂ ಕೂಡ. ನನ್ನ ತಂದೆ ಒಂದು ಅರವತ್ತರ ದಶಕದಲ್ಲಿ, ಅಂದರೆ ಅವತ್ತಿನ ದಶಕದಲ್ಲಿ ಬಾಲ್ಯ ವಿವಾಹ, ವರದಕ್ಷಿಣೆ, ಸ್ತ್ರೀ ಸಮೂಹಕ್ಕೆ ಗೌರವ, ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡೋ ಅಭಿಯಾನ ಮಾಡಿದವರು ಅವತ್ತಿನ ಕಾಲದಲ್ಲಿ. ನಮಗೆಲ್ಲ ಅದನ್ನೇ ಕಲಿಸಿದ್ದು.
ಹೌದು ಸರ್,
ಏನು ಕಲಿಸಿದ್ರು ನಮಗೆಲ್ಲ ಅಂದರೆ, ಸ್ತ್ರೀಯರನ್ನು ಗೌರವ ಕೊಡಿ. ಯಾವುದೇ ಹೆಣ್ಣು ಮಗು, ಅವಳ ವಯಸ್ಸು ಮುಖ್ಯ ಅಲ್ಲ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಆ ಹೆಣ್ಣು ಮಕ್ಕಳಲ್ಲಿ ನೀವು ತಾಯಿಯನ್ನು ಕಾಣಿ ಅಂತ ನಮ್ಮಪ್ಪ ನನಗೆ ಅದನ್ನು ಹೇಳ್ಕೊಟ್ಟಿದ್ದು. ನಾನು ಇವತ್ತಿಗೂ ನಾನು ಯಾರನ್ನೂ ಏಕವಚನದಲ್ಲಿ ಮಾತಾಡಲ್ಲ, ಏಕವಚನದಲ್ಲಿ ಮಾತಾಡಲ್ಲ. ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಅಲ್ಲವೇ ಅಲ್ಲ ಅದು.
ಹೌದು.
ಹಾಗಾಗಿ ಅತ್ಯಂತ ಗೌರವ ನನಗೆ. ಆಮೇಲೆ ನನ್ನ ಸಿನಿಮಾಗಳಲ್ಲೇ ಕೂಡ ನಾನು ಆ ಥರ ದೃಶ್ಯಗಳನ್ನು ಇಡೋದಿಲ್ಲ. ಆಮೇಲೆ ನನ್ನ ಸೀರಿಯಲ್ಗಳು ನೀವು ನೋಡ್ತಾ ಇರ್ಬೋದು, ಪಾರ್ವತಿ ಅನ್ನೋ ಒಂದು ಧಾರಾವಾಹಿಯ ಮುಖಾಂತರ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದಂಥ ಧಾರಾವಾಹಿ. ನಾನೇನು ಹೇಳಕ್ಕೆ ಹೊರಡ್ತೀನಿ, ಏನು ಹೇಳ್ತಾ ಇದ್ದೀನಿ, ಒಂದು ಸಿನಿಮಾ ಒಬ್ಬ ನಿರ್ದೇಶಕನ ಮನಸ್ಥಿತಿ, ಯಾವುದೇ ಒಂದು ಸಿನಿಮಾ ಆ ನಿರ್ದೇಶಕನ ಮನಸ್ಥಿತಿನೇ ಆ ಸಿನಿಮಾ ಆಗಿರುತ್ತೆ. ಯಾವುದೇ ಒಂದು ಧಾರಾವಾಹಿ ಆ ನಿರ್ದೇಶಕನ ಮನಸ್ಥಿತಿ ಆಗಿರುತ್ತೆ.
ಹ್ಞೂ ನಮಸ್ತೆ.
ನಾನು ವಿಕೃತನಾಗಿದ್ದರೆ ನನ್ನ ಸಿನಿಮಾಗಳೆಲ್ಲ ವಿಕೃತವಾಗಿರುತ್ತೆ.
ಹೌದು ಸರ್,
ನಾನು ಸುಸಂಸ್ಕೃತನಾದರೆ ನನ್ನ ಸಿನಿಮಾಗಳು ಆ ರೀತಿ ಇರುತ್ತೆ.
ಹೌದು
ನಾನು ಸುಸಂಸ್ಕೃತ ಸಂ ಕುಟುಂಬದಿಂದ ಬಂದವನು, ಅವಿಭಕ್ತ ಕುಟುಂಬದಿಂದ ಬಂದವನು. ನನಗೆ ಆಪಾದನೆಗಳು ನನ್ನ ಹತ್ರ ಅಂಟೋದು ಇಲ್ಲ, ಸುಳಿಯೋದು ಇಲ್ಲ. ಯಾಕೆಂದರೆ ಯಾರೇನೇ ಆಪಾದನೆ ಮಾಡಿದ್ರು ಅದಕ್ಕೆ ಉತ್ತರ ಅವರೇ ಕೊಟ್ಬಿಟ್ಟಿದ್ದಾರೆ, ಸಮಾಜನೇ ಕೊಟ್ಬಿಟ್ಟಿದೆ.
Super
ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ಇದನ್ನು.
super
ಹಾಗಾಗಿ ಆ ಹೆಣ್ಣು ಮಗು ಬಂತು, ಇಷ್ಟ ಆಗಲಿಲ್ಲ, ಎಲ್ಲೋ ಹೋಯಿತು, ಎಲ್ಲೋ ಚೆನ್ನಾಗಿರಲಿ. ಮಸಿ ಬಳಿಯೋ ಪ್ರಯತ್ನ ಆಯಿತು, ಆಕೆ ಕೈಗೆ ಮಸಿ ಮಸಿ ಆಯ್ತೇ ಹೊರತು ನನ್ನ ಮೈಗೆ ತಗಲಿಲ್ಲ ಅದು.
super sir. Yes sir, ಇಪ್ಪತ್ತೊಂದಕ್ಕೆ ಮಾರುತ ಚಂಡಮಾರುತದ ಥರ ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಜನ ಇದನ್ನು ಪ್ರೀತಿಯಿಂದ ಒಪ್ಕೋತಾರೆ ಆ್ಯಂಡ್ ಒಳ್ಳೆಯ ಸಂದೇಶದ ಮೂಲಕ ನಾವೆಲ್ಲರೂ ಕೂಡ ಹೊರಗೆ ಬರ್ತೀವಿ ಅನ್ನೋ ಹೋಪು ನನಗಿದೆ ಸರ್. ಸರ್, ನೀವು ಜನರನ್ನ ಥಿಯೇಟ್ರಿಗೆ ಕರೆದು ಬಿಡಿ ಸರ್, ಥಿಯೇಟ್ರಲ್ಲೇ ಬಂದು ನೋಡಬೇಕು ಅಂತ ಹೇಳಿ ಪ್ರೀತಿಯಿಂದ ನಿಮ್ಮ ಕಡೆಯಿಂದ ಕರೆಯೋಲೆ.
ಜನಗಳನ್ನು ಥಿಯೇಟ್ರಿಗೆ ಬನ್ನಿ, ನನ್ನ ಸಿನಿಮಾ ನೋಡಿ, ನನಗೆ ಆಶೀರ್ವಾದ ಮಾಡಿ ಅಂತೆಲ್ಲ ಹೇಳಿದ್ರೆ ಅವ್ರು ಬರೋದಿಲ್ಲ. ಯಾಕೆಂದರೆ ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ಸಿನಿಮಾ ನೋಡಲೇಬೇಕು ಅನ್ನೋದು ಕೆಲವ್ರಿಗೆ ಅನಿಸುತ್ತೆ. ಕೆಲವು ಸಿನಿಮಾಗಳು ಪ್ರೇಕ್ಷಕರನ್ನ ಥಿಯೇಟ್ರಿಗೆ ಕರ್ಕೊಂಡು ಬರುತ್ತೆ. ಆ ಥರ ಕರ್ಕೊಂಡು ಬಂದ ಸಿನಿಮಾಗಳೆಲ್ಲ ಯಶಸ್ವಿಯಾಗಿದೆ. ಅದರಲ್ಲಿ ನನ್ನ ಸಿನಿಮಾಗಳು ತುಂಬ ಇದೆ. ಹಾಗಾಗಿ ಈ ಸಿನಿಮಾ ನಾನು ಬರಲೇಬೇಕು ಅಂತ ನಿಮ್ಮನ್ನು ಒತ್ತಾಯ ಮಾಡೋದಲ್ಲ, ನೀವೇ ನೇರವಾಗಿ ಚಿತ್ರಮಂದಿರಕ್ಕೆ ಬರ್ತೀರಿ, ನಿಮ್ಮ ಕುಟುಂಬ ಪರಿವಾರನ ಕರ್ಕೊಂಬರ್ತೀರಿ, ನಿಮ್ಮ ಗೆಳೆಯರನ್ನು ಕರ್ಕೊಂಬರ್ತೀರಿ. ಈ ಸಿನಿಮಾ ಮುಖಾಂತರ ನಿಮಗೇನೋ ಒಂದು ಸಿಗುತ್ತೆ, ಏನೋ ಒಂದು ಸಿಗುತ್ತಲ್ಲ, ಅದನ್ನು ನೀವು ತಗೊಂಡೋಗಿ ತುಂಬ ಬಲವಾದಂಥ ಒಂದು ಶಕ್ತಿ ಸಿಗುತ್ತೆ. ತೊಗೊಂಡೋಗಿ ಬನ್ನಿ ಚಿತ್ರಮಂದಿರದಲ್ಲಿ, ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.
Yes sir, thank you so much. ಒಂದು ಶಬ್ದಕೋಶದ ಜೊತೆ, ಸಿನಿಮಾ ಸಮುದ್ರದ ಜೊತೆ ಮಾತಾಡಿದಷ್ಟು ಖುಷಿ ಆಯಿತು. ಮುಂದಿನ ಜಿ ದಿನಗಳಲ್ಲಿ ನಿಮ್ಮ ಜರ್ನಿ ಕಂಪ್ಲೀಟ್ ವಿಚಾರಗಳನ್ನ ತಿಳ್ಕೊಳ್ಳೋ ಆಸೆ ಇದೆ ಸರ್, ನೀವು ಅವಕಾಶ ಕೊಡಬೇಕಷ್ಟೇ. ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲರೂ ಕೂಡ ಈ ಥಿಯೇಟ್ರಲ್ಲೇ ಇಪ್ಪತ್ತೊಂದಕ್ಕೆ ಹೋಗಿ ಮಾರುತ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತೀವಿ. Thank you so much and all the best sir ಈ ಸಿನಿಮಾಗೋಸ್ಕರ.
ಧನ್ಯವಾದಗಳು. ಭಾಳ ಸಹನೆಯಿಂದ ನನ್ನ ಜೊತೆ ಮಾತಾಡಿ ಭಾಳಷ್ಟು ವಿಷಯಗಳನ್ನು ನೀವು ತೊಗೊಂಡ್ರಿ ಈಗಾಗಲೇ. ಧನ್ಯವಾದಗಳು. ಭೇಟಿಯಾಗೋಣ. ನಮಸ್ಕಾರ.
Yes, thank you so much sir. Yes ವೀಕ್ಷಕರೇ, ಮಾರುತ ಸಿನಿಮಾ ಇಪ್ಪತ್ತೊಂದಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.